ಅರಿವು ಕೇಂದ್ರ ಉದ್ಘಾಟಿಸಿದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ. ಲಕ್ಷ್ಮೇಶ್ವರ ತಾಲೂಕಿನ ಸಿಗ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ನಿರ್ಮಾಣಗೊಂಡ ಅರಿವು ಕೇಂದ್ರ ಗ್ರಂಥಾಲಯವನ್ನು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿಯವರು ರಿಬ್ಬನ್ ಕತ್ತರಿಸುವ ಮೂಲಕ ಉದ್ಘಾಟಿಸಿದರು. ನಂತರ ನಡೆದ ಕಾರ್ಯಕ್ರಮವನ್ನು ನಾಡಗೀತೆಯೊಂದಿಗೆ ಸಸಿ ಗಿಡಕ್ಕೆ ನೀರು ಹಾಕುವ ಮೂಲಕ ಉದ್ಘಾಟನೆಗೊಳಿಸಿ ಮಾತನಾಡಿದರು. ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ವಹಿಸಿದ್ದ ಹೂವಿನ ಶಿಗ್ಲಿ ವಿರಕ್ತ ಮಠದ ಶ್ರೀ ಚನ್ನವೀರ ಮಹಾಸ್ವಾಮಿಗಳು ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಒ ರವಿ ಎಸ್ ಕೊರಕನವರ್, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸಂಗೀತಾ ಪೂಜಾರ್, ನಿವೃತ್ತ ಎಸ್ಪಿ ಶಂಕರ್ ಎಂ ರಾಗಿ, ಯಲ್ಲಪ್ಪ ತಳವಾರ್, ಸಂತೋಷ್ ತಾಂದಳೆ, ರಾಮಣ್ಣ ಲಮಾಣಿ, ಸಿದ್ದಣ್ಣ ಯಲಿಗಾರ್, ಎಸ್ಪಿ ಬಳಿಗಾರ್, ಮಹಾದೇವಿ ತಳವಾರ್, ಸಿದ್ದಣ್ಣ ಪೂಜಾರ್, ಶಿವಪ್ಪ ಕುರಿ, ಬಸಣ್ಣ ಕಳಸದ್ ಮತ್ತು ಅನೇಕ ಊರಿನ ಹಿರಿಯರು ಉಪಸ್ಥಿತರಿದ್ದರು. Bureau report Hanumanth Konisagar, UK 27 Kannada news, Lakshmeshwar.